ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಸಾಹಿತಿಗಳ ಮನದಾಳದ ಮಾತಿನಲ್ಲಿ ನಾನು ಇಂದು ನಾಡಿನ ಖ್ಯಾತ ಸಂಶೋಧಕ ಸಾಹಿತಿ ಮುಡುಬಿ ಗುಂಡೇರಾವ್ ಅವರ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚಿಕೊಳ್ಳುತ್ತಿದ್ದೇನೆ. ಅವರ ಬಗ್ಗೆ ಒಂದಿಷ್ಟು ಮಾಹಿತಿ ಕೇಳೋಣ ಬನ್ನಿ. ಸರ್, ನಮಸ್ಕಾರಗಳು.
ನಮಸ್ಕಾರ.
ಸರ್, ತಮ್ಮ ಒಂದು ಬಗ್ಗೆ ನನಗೆ ಕೇಳಿ ತುಂಬ ಸಂತೋಷ ಆಯಿತು. ಇವತ್ತು ತಾವು ತಮ್ಮ ಜನನ ಮತ್ತು ಶಿಕ್ಷಣದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ರಿ ಸರ್.
ಮೊದಲು ಮೊಟ್ಟ ಮೊದಲು ಚಂದ್ರಕಲಾ ಪಾಟೀಲ್ ಮೇಡಮ್ ಅವರು ತಮ್ಮ ನಮ್ಮ ಮನೆಗೆ ಬಂದಿದ್ದು ತುಂಬ ಹೃದಯದ ತಮಗೆ ಸ್ವಾಗತ. ನಾನು ನನ್ನ ಬಾಲ್ಯದ ಜೀವನವನ್ನು ಕಲಬುರಗಿ ಜಿಲ್ಲೆಯ ಇಂದಿನ ಕಮಲಾಪುರ ತಾಲೂಕು, ಆಗ ಆಳಂದ ತಾಲೂಕಿತ್ತು, ಕಮಲಾಪುರ ತಾಲೂಕಿನ ಹೊಡಲ್ ಗ್ರಾಮದಲ್ಲಿ ನನ್ನ ಜನನ. ನನ್ನ ತಂದೆ ಅಂಬಾರಾವ್ ಪೊಲೀಸ್ ಪಾಟೀಲ್ ಮುಡುಬಿ ಮತ್ತು ನಮ್ಮ ತಾಯಿ ಮಹಂತಬಾಯಿ ಪೊಲೀಸ್ ಪಾಟೀಲ್. ಇವರ ಉದರದಲ್ಲಿ ಒಂದು ಆರು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ನನ್ನ ಜನನ ಆಯಿತು. ನನ್ನ ಬಾಲ್ಯದ ದಿನಗಳು ಹೇಳಬೇಕಂದ್ರೆ ನಾನು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದರೂ ಸಹಿತ ಅಲ್ಲಿ ಒಂದಿಷ್ಟು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತಾಪತ್ರಯ ಇತ್ತು. ನಾನು ಒಂದು ನಾಲ್ಕು ಕಿಲೋಮೀಟರ್ ಅಂತರದಲ್ಲಿರುವಂಥ ಶ್ರೀಚಂದ್ ಗ್ರಾಮಕ್ಕೆ ಪ್ರಾರಂಭದಲ್ಲಿ ನನ್ನ ಒಂದರಿಂದ ನಾಲ್ಕನೇ ತರಗತಿ ನನ್ನ ಹೊಡಲೂರು ಗ್ರಾಮದಲ್ಲಿ, ಹೊಡಲ್ನಲ್ಲಿ, ಆಮೇಲೆ ಶ್ರೀಚಂದ್ ಗ್ರಾಮದಲ್ಲಿ ನನ್ನ ವಿದ್ಯಾಭ್ಯಾಸ ಮುಗೀತು, ಆರು ಏಳು. ಆಮೇಲೆ ನಂತರ ಹೈಸ್ಕೂಲು ಚಿಂಚನಸೂರು ಗ್ರಾಮಕ್ಕೆ, ಚಿಂಚನಸೂರು ಸರ್ಕಾರಿ ಶಾಲೆ, ನಾನು ಓದಿದ್ದೆಲ್ಲ ಸರ್ಕಾರಿ ಶಾಲೆಯಲ್ಲಿ. ಮತ್ತು ಹತ್ತನೇ ತರಗತಿ ಆದ ಬಳಿಕ ಕಲಬುರಗಿಯಲ್ಲಿ ಕಲಬುರಗಿಯಲ್ಲಿ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದಲ್ಲಿ ಒಂದು ಪಿ ಯು ಸಿ ಮುಗಿಸಿ, ಆಮೇಲೆ ಬಿ ಎ ಪದವಿಯನ್ನು ಶರಣಬಸವೇಶ್ವರ ಮಹಾವಿದ್ಯಾಲಯದಲ್ಲಿ ಮುಗಿಸಿದ್ದೇನೆ. ಮತ್ತು ನಂತರ ಎಮ್ ಎ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಎಮ್ ಎ ಎಂ ಫಿಲ್ ಪದವಿಯನ್ನು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ, ಸೇಡಂ ತಾಲೂಕಿನ ಮಾನ್ಯುಮೆಂಟ್ಸ್ ಸಂಬಂಧಪಟ್ಟಂತೆ ಎಂ ಫಿಲ್ ವಿಷಯವನ್ನು, ಒಟ್ಟಾರೆ ಎಮ್ ಎ ತರಗತಿಯವರೆಗೆ ನಾನು ಕಲಬುರಗಿ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ನನ್ನ ಅಧ್ಯಯನ ಮುಗಿಸಿ ಈಗ ಸೇಡಂನಲ್ಲಿ ನಾನು ವಸತಿಯನ್ನು.
ಸರ್, ತಮ್ಮ ವಿದ್ಯಾಭ್ಯಾಸ ಜನನದ ಬಗ್ಗೆ ಕೇಳಿ ನನಗೆ ಬಹಳ ಸಂತೋಷ ಆಯಿತು. ತಾವು ಸೇಡಂ ಯಾವಾಗ ಬಂದ್ರಿ, ಯಾಕೆ ಬಂದ್ರಿ, ಸೇಡಂ ನೆಲದ